ಹೆಂಗೆ ಮಾಡೋದು ನನಗೂ ಭಾಳ ಬೇಜಾರಾಗತೈತಿ. ಏನೋ ಒಂದು ನನ್ನ ಕೆಲ್ ನನ್ನ ಹೆಂಡತಿಗೆ ಒಂದು ಕೆಲಸ ಸಿಕ್ಕಿತ್ತು.
ಇವತ್ತು ಅಳುನ ಬರಾಕತ್ತೈತಿ.
ಅದು
ಹೇಳಬೇಕಾದಂಥ ಸಮಯ ಸಂದರ್ಭ ಬಂತು. ಹೆಂಗೆ ಹೇಳ್ಬೇಕು ಹೆಂಗೆ ಹೇಳ್ಬೇಕು ಅಂದ್ಕೊಂಡು ಹಿಂಗೆ ಮುಂದೆ ಆಗ್ತಾನೆ ಆಗ್ತಾನೆ ಬಂದ್ವಿ. ನೋಡೋಣ ಅಲ್ಲಿವರೆಗೆ. ನಾನು ಅದಕ್ಕೆ ನಿರ್ಧಾರ ಮಾಡ್ಕೊಂಬಿಟ್ಟೇನಿ ರೀ. ನಾನು ಅನುಭವಿಸಿದ್ವಿ, ಇಂಥವೆಲ್ಲ ನಡೆದವು, ಎಲ್ಲನೂ ಸಹಿಸ್ಕೊಂಡು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗ್ ಈಗ ಮುಂಜಾನೆ ಆಗಿಲ್ಲ, ಮಧ್ಯಾಹ್ನ ಆಗೈತೆ ರೀ. ಈಗ ಲಾಗ್ ಚಾಲು ಮಾಡಾಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಾರಿ, ವಿಡಿಯೋನ ಸ್ಕಿಪ್ ಮಾಡ್ತಾರ, ಪೂರ್ತಿಯಾಗಿ ನೋಡಿರಿ. ಈಗ ಟೈಮ್ ಆಗೈತಿ ಒಂದು ಗಂಟೆ ಆಗೈತೆ ರೀ ಬೆಳಗ್ಗೆ. ಮನ್ವಿತಿಗ ಯಾಕಂದ್ರೆ ಐದು ದಿನ ಅಬ್ಸೆಂಟ್ ಆಗೈತೆ ಒಂದು. ಇವತ್ತು ಸ್ಕೂಲಿಗೆ ಕಳಿಸಿದೆ ಸೋಮವಾರ. ಕಳಿಸಿ ಕೆಲಸ ಎಲ್ಲ ಬೇರೆ ಬೇರೆ ಇದ್ವು, ಅದು ಮಾಡ್ಕೊಂಡೀನಿ. ಹಂಗಾಗಿ ಬೆಳಗ್ಗಿಂದ ಲಾಗ್ ಚಾಲು ಮಾಡ್ಕೊಳಕ್ಕಾಗಲಿಲ್ಲ, ಬ್ಯುಸಿ ಇದ್ದೆ ನಾನು. ಈಗ ಚಾಲು ಮಾಡ್ಕೊಂಡೀನಿ. ಈಗ ಏನಪ್ಪ ಅಂದರೆ ಕೆಲಸ, ನಿನ್ನ ದೇವಸ್ಥಾನಕ್ಕೆ ಹೋಗಿ ಬಂದು ರಾತ್ರಿ ಮಲ್ಗೋದೆಲ್ಲ ಲೇಟ್ ಆಯಿತು. ಕೆಲಸ ನೋಡಿರಿ ಇವತ್ತು ನಾನು ರಾಶಿ ಬಟ್ಟೆ ಇವು ಬರೇ ಇಷ್ಟು ಬಟ್ಟೆ ಯಾರ್ಯಾರು ಹೇಳ್ರಿ, ಮನು, ನಾನು, ತನು ಮೂರು ಜನದ ಬಟ್ಟೆ ಇಲ್ಲಿ ತಂದೀನಿ. ಯಜಮಾನ್ರ ಬಟ್ಟೆ ಇನ್ನೂ ಇಷ್ಟು ಬಟ್ಟೆ ಅವರು ಅಲ್ಲದವು. ಅವ್ನ ಆಮೇಲೆ ಅವು ಒಗ್ದು ಹಾಕ್ತೀನಿ. ಇವ್ನು ಫಸ್ಟು ಒಗ್ದು ಹಾಕ್ತೀನಿ. ಅವು ಇಷ್ಟು ಬಾಂಡೆ ಅದಾವು, ಅಷ್ಟು ತಿಕ್ಕಿ ಇಷ್ಟು ಬಟ್ಟೆ ಒಗ್ದು ಹಾಕಿ ಆಮೇಲೆ ಯಜಮಾನ್ರು ಒಗಿಬೇಕು. ಇಷ್ಟು ಒಣ ಹಾಕೋಕೆ ಜಾಗ ಸಾಲೋದಿಲ್ಲ, ಯಾಕಂದ್ರೆ ಅಲ್ಲಿ ಹೋದಾಗಿನ ಬಟ್ಟೆ ಮೂರು ದಿನದ್ದು, ಜೊತೆಗೆ ನಾವು ಇಲ್ಲಿ ಬಿಟ್ಟ ದಿವ್ಸದ ಬಟ್ಟೆ, ಯಾಕಂದ್ರೆ ಸೌಂಡ್ ಕಡಿಮೆ ಮಾಡಿ ಬಟ್ಟೆ ಮತ್ತು ನಿನ್ನೆ ಅವು ಒಟ್ಟು ಇಷ್ಟು ದಿನದ ಬಟ್ಟೆ ಅದಾವೆ ರೀ ಅವು. ಅಷ್ಟು ಹತ್ತತ್ರ ಒಂದು ವಾರದ ಬಟ್ಟೆ ಆಕವು. ಇಷ್ಟು ಹೋಗೋದು ಒಣ ಹಾಕಕ್ಕೆ ಒಮ್ಮೆಲೆ ಆಗಲ್ಲ. ಅದಕ್ಕೆ ಯಜಮಾನ್ರು ಸುಮ್ಮನೆ ಒಮ್ಮೆಲೆ ಜಾವ ಕೆಲಸ ಮಾಡಿ ಏನಾದ್ರು ತ್ರಾಸು ಮಾಡ್ಕೋಬೇಡ, ಸ್ವಲ್ಪ ಸ್ವಲ್ಪ ಎರಡು ದಿನ ಮಾಡಿ ಒಗಿಯಲ್ಲ, ಎರಡು ಭಾಗ ಮಾಡಿ ಅಂದರು. ಹಾಗಾಗಿ ಮಕ್ಕಳು ನಾನು ತೊಗೊಂಡೀನಿ. ಯಜಮಾನ್ರು ಇವತ್ತು ಸಂಜೆ ಮೇಲೆ ಹೋಗಿದ್ನಿ, ಇಲ್ಲ ನಾಳೆ ಹೋಗಿದ್ದೀನಿ. ನಾಳೆ ಹೋಗಿ ಮತ್ತೆ ನಮ್ಗೆ ಇನ್ನೂ ಡಬಲ್ ಹಾಕು. ಇವತ್ತು ಸಂಜೆ ಹೋಗಿದ್ದೀನಿ ರೀ. ಎಷ್ಟೋ ಬಟ್ಟೆ ಒಣಗ್ತಾವಲ್ಲ, ಅವ್ನು ತೆಗೆದು ಅದೇ ಜಾಗಕ್ಕೆ ಒಗ್ದು ಹಾಕ್ತೀನಿ. ಹಾಂ, ನೆಕ್ಸ್ಟ್ ಇನ್ನೊಂದು ಏನು ಹೇಳೋದೈತೆ ಅಂದ್ರೆ, ಹಾಗೆ ಲಾಗ್ ಚಾಲೂ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡೆ, ಚಾಲೂ ಮಾಡಿದೆ. ಯಜಮಾನ್ರಿಗೆ ಯಜಮಾನ್ರನ್ನ ಅಂಗಡಿ ತೆಗೆದು ಒಂದು ವಾರ ಆತ್ರಿ. ಹಂಗಾಗಿ ಅವರು ಅಂಗಡಿಗೆ ಹೋಗ್ಯಾರ ಕ್ಲೀನ್ ಮಾಡ್ಕೊಂಬರಕ್ಕೆ. ಅನಾಹುತ ಧೂಳು ಇಟ್ಟೈತಂತ ಅಂಗಡಿ, ಹಂಗಾಗಿ ಕ್ಲೀನ್ ಮಾಡಿ ಬರ್ತೀನಿ, ಸಂಜೆ ತೆಗಿಯೋಕ್ಕಾಗತ್ತಾ ಅಂತ ಅಂದರು. ಹಂಗಾಗಿ ಹೋದ್ರು ಅವರು. ಇವತ್ತು ಅಡುಗೆಗೆ ರಾತ್ರಿ ಮಾಡಿದ ರೈಸ್ ಐತೆ ಒಂದು ಅರ್ಧ, ಏನಾದರೂ ಬೇರೆ ರೈಸ್ ಐಟಮ ಮಾಡ್ತೀನಿ. ನಿನ್ನೆ ರೊಟ್ಟಿ ಪಲ್ಯ ಊಟ ಮಾಡೀವಿ. ಈಗ ಯಾಕಂದ್ರೆ ಆ ಕೆಲಸ ಇದೆ ಎಮರ್ಜೆನ್ಸಿ, ಈಗ ಅದನ್ನು ಮಾಡ್ಕೊಂಬರ್ತೀನಿ. ಹಾಗೆ ಏನದು ನಾನು ಶಾಪಿಂಗ್ ಒಳಗೆ ಏನೇನು ತೊಗೊಂಬಂದೆ ಅಲ್ಲಿ ಅದನ್ನೇ ಇವತ್ತು ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ ರೀ ಏನೇನು ತಂದೀನಿ ಅಂತೇಳಿ, ಯಾರ್ಯಾರಿಗೆ ಏನೇನು ತೊಗೊಂಡೆ ಅಂತೇಳಿ.
ಹಾಂ, ನಾಟಕ ಕಂಪ್ನಿ ಹೇಳ.
ಏನಂದ್ರೆ
ನಾಟಕದ ಕುಣರಂಗಾಗಿ ಹೇಳದ.
ನಾನು
ಹಾಂ
ಏನು ಮಾಡೋದು, ಬಡವ್ರು ಹಿಂಗೆ ಇರೋದು.
ಹಾಂ, ಯಾರ್ಯಾರು ಪಾಪ ಅಲ್ಲಿ ಇಸ್ಕೊಂಬಂದು ಹಾಕೊಂಡೇನಾರು ಬಿ.
ಹ್ಞೂ, ಹಂಗೆ ಮಾಡೋದ ಈಗ.
ಹಾಂ, ಚಾಲು ಮಾಡೀನಿ ಈಗ. ಹೊಟ್ಟೆ ಬ್ಯಾನ್ ಐತೈತಿ ಇಷ್ಟು ಹೋಗೋದು ಹೊಡ ಹಾಕೋರು.
ಯಾಕೆ ಹೋಗ್ಬೇಕು, ಯಾಕೆ ಜಳಕ ಮಾಡ್ಬೇಕು ಅವ್ನು? ಸುಮ್ಮ ಒಂದೇ ಅರಿವಿ ಮೇಲೆ ಇರ್ಬೇಕಿಲ್ಲ.
ನಾ ಯಾವತ್ತು ಇಷ್ಟು ಇಟ್ಕೊಳಕ್ ಸಾಧ್ಯ ಹೇಳ? ಮತ್ತೆ ಹೋಗಿನ ಟ್ರಿಪ್ ಅಂತ ಹೋದ್ಮೇಲೆ ಮತ್ತೆ ಅಲ್ಲಿ ಹೋಗೋದಕ್ಕೆ ನಂಗೆ ಅವಕಾಶ ಇರುತ್ತದು. ಮತ್ತೆ ಉಳಿದು ಬರ್ತಾವೆ ಇಷ್ಟು ಹುಟ್ಟಿದ್ದು.
ಪಲಾವ್ ರೆಡಿ ಆಗ್ತೈತಿ, ನಾನು ಮಾಡತ್ತೀನಿ. ಅಲ್ಲಿ ನಮ್ಮ ಮೇಡಮ್ ಬಟ್ಟೆ ಹಾಕತ್ತಾರು. ಏನು ಮಾಡ್ಬೇಕ್ರಿ ಅಂತ ಹೆಣ್ಮಕ್ಳು ಕಟ್ಕೊಂಡ ಮೇಲೆ ಹೆಂಗಾಯ್ತು ನೋಡ್ರಿ ಪದ್ಧತಿ. ಹೊಟ್ಟೆ ಬೇಕಾದ್ರೆ ಮಾಡ್ಕೊಳ್ಬೇಕಾಗತ್ತೆ ಕೆಲವೊಂದು ಟೈಮಲ್ಲಿ, ಅದಕ್ಕೆ ನಾನು ಮಾಡತ್ತೀನಿ ರೀ ಪಲಾವ್. ಪಲಾವ್ ಈ ಕಡೆ ಕುದಿಯಾಗತೈತೆ ರೀ ರಾಯ್ತ, ರಾಯ್ತ ಅಲ್ರಿ ಹೆಸರು. ಈ ಕಡೆ ಚಟ್ನಿ ಮಾಡ್ತೀನಿ ರೀ. ಮಲ್ಲ ಮಲ್ಲ ಅನ್ನೋ ಕೊತ್ತಂಬರಿ ಇತ್ತು, ಸ್ವಲ್ಪ ಕೊಬ್ಬರಿ ಹಾಕಿ, ಯಾಕಂದ್ರೆ ಮೊಸರು ತಿನ್ನಂಗಿಲ್ಲ ರೀ, ನೆಗಡಿ ಐತಿ ಎಲ್ಲರಿಗೂ. ಈ ಕಡೆ ಚಟ್ನಿ ರೆಡಿ ಮಾಡ್ಕೊಂಡೆ ರೀ. ಈ ಕಡೆ ಪಲಾವ್ ರೆಡಿ ಮಾಡ್ತೀನಿ. ಈಗ ಅಕ್ಕಿ ಹಾಕ್ಬಿಡ್ರಿ ಇದಕ್ಕೀಗ. ಮನ್ಯಾಗ ಅಷ್ಟೊಂದು ಕಾಯಿಪಲ್ಲೆ ಇರಲಿ ಇರಲಿಲ್ಲ ರೀ. ಗಜ್ರಿ ಒಂದಿತ್ತು, ಗಜ್ರಿ, ಟೊಮೊಟೊ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಅಷ್ಟೇ ಅರ್ಜಿ, ಕೆಂಪು ಒಣ ಖಾರ ಪುಡಿ, ಕೊತ್ತಂಬರಿ ಹಾಕಿ ನೋಡಿರಿ ಮಾಡೀನಿ. ಹೆಂಗಾಗತ್ತೆ ರಿಸಲ್ಟ್ ಆಮೇಲೆ ತೋರಿಸ್ತೀನಿ ನಿಮಗೆ. ಅಕ್ಕಿ ಹಾಕೀನಿ ರೀ ಈಗ. ಪಲಾವ್ ರೆಡಿ ಆಗಕ್ಕೆ ಮುಂಚೆ ನಮ್ಮ ಚಟ್ನಿ ಐತ್ರಿ ಮಸ್ತ್. ಪಲಾವ್ ಈಗ ವಿಜಲ್ ಹೊಡಿಬೇಕು ಈಗ, ಜಸ್ಟ್ ಮುಚ್ಚ ಮುಚ್ಚಿಟ್ಟಿನಿ. ಹಲೋ ಮೇಡಮ್, ಆತು ಇಲ್ಲಿ ಬಟ್ಟೆ ಒಗೆಯೋದು ಆಯ್ತಾ?
ಆಯ್ತು.
ನಮ್ದು ಈ ಕಡೆ ಪಲಾವ್ ಆಯ್ತು. ವಾವ್, ಅನ್ಕೊಂಡಿದ್ದಿಲ್ಲ ರೀ ಹಿಂಗೆ ಬರುತ್ತೆ ಅಂತೇಳಿ. ಕಲರ್ಫುಲ್ಲಾಗಿ ಬಂದಿದೆ ನಮ್ಮ ಪಲಾವ್.
ಹೌದಾ?
ಹ್ಞೂ
ಅಡ್ಡಿಲ್ಲ.
ಅಡ್ಡಿಲ್ಲ, ಬಾ ತಿನ್ ಬಾ ಅಂದಿ.
ಹ್ಞೂ, ಇನ್ನೂ ಸ್ವಲ್ಪ ಏನು ಹಾಕೋದು?
ಶೇಂಗಕಾಳು, ಏಲಕ್ಕಿ ಎಲ್ಲನೂ ಹಾಕ್ಬಿಟ್ಟೀನಿ ರೀ. ಇದ್ದಿದ್ದು ಇದ್ದಿದ್ದೆಲ್ಲ ಹಾಕಿ ಒಟ್ಟು ನಾನು ಎಮರ್ಜೆನ್ಸಿ ಅಡುಗೆ ಮಾಡೀನಿ ರೀ. ಇಲ್ಲಾಂದ್ರೆ ಉಪವಾಸ ಹಾಕಿದ್ವಿ ನಾವು.
ನಾ ಅಂತೂ ಉಣ್ಣಲ್ರಿ,
ಹ್ಞೂ ನೀವು ಉಂಡಿಗೆ ಅದು ಬಿಡ್ರಿ. ಹಾಂ, ನಾವು ಅಂತೀವಿ
ನಾನು ಉಣ್ಣೋದಿಲ್ಲ.
ನಮ್ಮ ಹೆಣ್ಮಕ್ಳು ಉಣ್ಣಂಗಿಲ್ಲ ಅಂತ್ರಿ, ನಾವರ ಚಾಲು ಮಾಡೇನ್ರಿ. ತಳಗ ಮ್ಯಾಗ ಹಿಂಗೆ ಮಿಕ್ಸ್ ಮಾಡಿ
ಒಂದು ಒಂದಕ್ಕೆ ಎರಡಾಗಿ
ಏನತ್ತ ಒಂದಕ್ಕೆ ಎರಡಾಗ ಆಗುತ್ತೆ, ಅದು ಮೂರಾಗುತ್ತೆ. ಈಕಿ ಏನಾರ ಒಂದು ಹೆಸ್ರು ಇಡ್ತಾಳೆ ನೋಡ್ರಿ. ಅಡುಗೆ ಮಾಡ್ದೆ ಹೆಚ್ಚು ಮತ್ತು ಅದ್ರಾಗ ಮತ್ತು ನನಗೆ ಹೆಸ್ರು ಇಡ್ತಾಳೆ.
ಬಾರಿ ಬಾರಿ ಯಾರ ಒಟ್ಟಿಗೆ ಮಾಡ್ತೀರಿ?
ಹಾಂ, ನೀನು ಒಟ್ಟಿಗೆ ನೀನು ಒಟ್ಟಿಗೆ ಮಾಡಿ ಹಾಕೋದಲ್ಲ. ನಮ್ಮ ತನ್ಮಯ ಎಲ್ಲ ಆಲ್ರೆಡಿ ಹಸ್ಕೊಂಡು ಕೂತಾನೆ ರೀ, ಮಕ್ಕೊಂಡಿದ್ದು ಎದ್ದು ಸಾಪಿಲ್ಲ ಒಂದು ಕುಂತ್ಬಿಟ್ಟಾನಲ್ಲ ಬಂಗಾರಿ. ಇದ್ರ ಜೊತೆಗೆ ಈಗ ಚಟ್ನಿ ಮಾಡೇನ್ರಿ, ಚಟ್ನಿ ತರ್ತೇನೆ. ಬಾ ಊಟ ಮಾಡೋಣ. ನೋಡ್ರಿ ಎಲ್ಲ ತೊಗೊಂಬಿಟ್ಟು ನಾನು ಹೆಂಡತಿ ಉಣ್ಣಾಕ ಬರಕ್ಕೆ ಅಂತಾರೆ, ಭಾಳ ಬೇಜಾರತ್ತು. ಛೇ, ಅಡುಗೆ ಮಾಡಿ ಊಟ ಮಾಡಿ ಕರಿ ಗಂಡ ಇದ್ರೂ ಬರಕ್ಕೊಲ್ಲ ಅಂತಾರಲ್ಲ, ಎಂಥ ಹೆಣ್ಮಕ್ಳು, ಎಂಥ ಹೆಣ್ಮಕ್ಳು, ಛೇ ಛೇ ಛೇ, ಅದು ನಿಜ.
ಯಾವ ಪಾಪದ ಹೊಕ್ಕಿನಿ ನಾನು?
ಛೇ, ಬಾ ತನ್ನ ಊಟ ಮಾಡ್ಬಾ.
ನನ್ ಬಟ್ಟೆ ಒಣ ಹಾಕಿ ಜಾಗ ಹುಡುಕಿ ಹುಡುಕಿ ಸಾಕಾತ್, ಎಲ್ಲಿ ಹಾಕ್ಲಿ?
ಮಳೆಗೆ ಮೇಲೆ ಹಾಕಿ, ಟರ್ಕಸ್ ಮೇಲೆ ಹಾಕ್ಬಾ, ಎಷ್ಟು ಜಾಗ ಐತಲ್ಲ.
ಹ್ಮ್, ಹೋಗ.
ಚಟ್ನಿ ಮಾಡೀನಿ ರೀ, ಚಟ್ನಿ. ಅವ್ರು ಉಣ್ಲಿ ಬಿಡ್ಲಿ, ನಾವು ಅಂತೂ ಟೈಮ್ ಈಗ ಕರೆಕ್ಟ್ ಮೂರು ಹತ್ತಾಗೈತ್ರಿ. ನಾವು ಹೊಳ್ಳಿ ನಾಲ್ಕು ಗಂಟೆಗೆ ಹೋಟೆಲ್ಗೆ ಹೋಗ್ಬೇಕು, ಚಾಲೂ ಮಾಡ್ಬೇಕು ಅಂಗಡಿನ. ಉಳ್ದೇನು ಹಚ್ಚಿರಿ ಮನ್ಯಾಗಿರೋರು ಕಿರಿಕಿರಿ ನೋಡ್ರಿ. ಆಗ ಟೈಮ್ ಕರೆಕ್ಟ್ ನಾಲ್ಕು ಗಂಟೆಗೆ ಹೋಗ್ಬೇಕು ನಾ ಇವತ್ತು. ಬಾತನ ಊಟ ಮಾಡಮ್ಮ ನಾವು, ಮಮ್ಮಿ ಬರಲಿ ಬಿಡಲಿ. ಇವಾಗ ನಿದ್ದೆ ಗಂಡಾಗದನ್ರಿ, ನೀ ಈಗ ಎದ್ದು ಮಗಂದನ ಬಾ.
ಅಂತ ಏನೇ ಹೇ ಹೇ ಬೇಕು ನಿನಗೆ ಕಡಬ?
ಹ್ಞೂ ಹ್ಞೂ ಅಡುಗೆ ಮನೆ ನೋಡ್ರಿ, ಸ್ವಲ್ಪ ಒಂದ ಪಲಾವ್ಗೆ
ಹ್ಞೂ, ಒಂದ ಪಲಾವ್ ಪಲಾವ್ ಒಂದ ಮಾಡ್ತಾರೆ, ಯಾರು ಮಾಡ್ತಾರನ?
ಎಷ್ಟು ನೀಟಾಗಿ ಮಾಡಿ ಇಷ್ಟು ಬಾಂಡೆ ತಿಕ್ಕಿಟ್ಟು ಬಂದು ಹೋಗಿದ್ನಿ ಅಡುಗೆ ಬಟ್ಟೆ ಒಳಗ.
ಹಾಂ
ಒಂದ ಪಲಾವ್ಗೆ ಇಬ್ರಿ. ನಂದು ಭಾಳ ಪಾಪ ಮಾಡಿ ಮಾಡಿ ನಾನು ನನ್ ನನಗೆ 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 ನನಗ
ಹಾಂ, ನನ್ನ ಪಾಪದ ಫಲ ಅಲ್ಲೇ ನೀ ಕರ್ಮದ ಫಲಕ್ಕೆ ಬಂದೀನಿ ನೀನು. ನೀನು ನಿನ್ನೋಗ
ನಾನು ಪಾಪ ಮಾಡಿ
ಬಾ ಊಟ ಮಾಡ್ಬಾ, ಯಾಕೆ ಅರ್ಲಕ್ಕ ನಮ್ಮ ಪಾಪ ಅದ ನೆನ್ಬಿಟ್ಟು ಉಂಡ್ರ ಮತ್ತೆ.
ನಂಗೆ ಇದನ್ನೆಲ್ಲ ನೋಡಿ ನಂಗೆ ಊಟ ಹೊಟ್ಟೆ ತುಂಬಲ್ಲ.
ಹಾಂ, ಹೊರ ತುಂಬ್ಲಿಕ್ಕೆ ಹಂಗೆ ಇರು, ನಾವು ಉಂತೀವಿ ನೋಡು.
ನಾವು ನಾವು ನೋಡ್ರಿ ಯಾಕ್ರಿ ಮಾಡಿಟ್ಟಾರ ಮನಿನ ಮಾಡೋದು ಒಂದು ಪಲಾವ್ಗೆ.
ಉಣ್ಣಾರ ಮುಂದೆ ಆಡ್ಬೇಡ, ಮನೆ ಬಿಟ್ಟು ಆ ಕಡೆ
ಅದನ್ ಚೆಲ್ಲಿ ಇದನ್ ಚೆಲ್ಲಿ ಗಪ್ ಎಬ್ಬಿಸಿ ಮನಿ ಅನ್ನೋದೆಲ್ಲ ಅಡುಗೆ ಮನೆ ಬರಕ್ ಮನ್ಸಾಗಲ್ಲ ನಿಮ್ಗಿದ್ರ.
ಬರ್ಬೇಡ ನಡೀನಿ.
ಹ್ಞೂ, ನೀನ ಮಾಡ್ಕೊಂತಿದ್ದಿ ಮೂರೊತ್ತು.
ಪಾತ ನಮ್ಮ ಬಾ, ನಾವು ಒಂದು ಓದ್ರಲ್ಲ ಹೆಂಗ.
ಸ್ನೇಹಿತರೆ, ನೋಡ್ರಿ ಸಂಜೆ ನಾನು ಬಟ್ಟೆ ಎಲ್ಲ ಒಗೆದಾದ್ಮೇಲೆ ಬಂದು ಊಟ ಮಾಡಿದೆ. ಯಜಮಾನ್ರು ಊಟ ಮಾಡಿ ಮಲ್ಕೊಂಡಿದ್ರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂಗಡಿಗೆ ಹೋದರು. ಟೈಮ್ ಈಗಾಗೈತಿ ಆರು ಗಂಟೆ. ಆರು ಗಂಟೆಗೆ ಸ್ವಲ್ಪ ಕಡಿಮೆ ಐತಿ. ಮೊನ್ನೆ ಸ್ಕೂಲಿಂದ ಬಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ರು ಅವ. ಊಟ ಮಾಡಿ ಮಮ್ಮಿ ನಂಗೆ ನಿದ್ದೆ ಬರತೈತಿ, ಸುಸ್ತಾಗತೈತಿ ಅಂತ ಹಾಗಾಗಿ ಮಲಗಿಸಿದೆ. ಸ್ವಲ್ಪ ಹೊತ್ತು ಮಲ್ಕಪ್ಪ ಒನ್ ಅವರ್ ಅಂತೇಳಿ ಮಲ್ಕೊಂಡು ಅವ್ನ ನೆಗಡಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಐತೆ, ಕಿವಿ ಉರಿತು ಮಮ್ಮಿ ಅಂತ ಅಳಾಕತೈತಿ, ಸುಸ್ತಾಗ್ಬಿಟ್ಟೈತಿ ಹುಡುಗ. ಹಾಗಾಗಿ ಆಯ್ತು ಬಿಡು ಮಲ್ಕೋ, ಆಮೇಲೆ ಹೋಮ್ವರ್ಕ್ ಮಾಡುವಂತೆ ಅಂತೇಳಿ ಮಗ್ಸೀನಿ. ಇವ್ರು ಸರ್ ಮಧ್ಯಾಹ್ನ ಮಲ್ಕೊಂಡು ಎದ್ದಾರೆ ಇವರು ಆಗಲೇ. ನಾನು ಈಗ ಸ್ವಲ್ಪ ಬಿಸಿ ಚಹಾ ಇಟ್ಕೊಂಡೀನಿ ರೀ, ಸ್ವಲ್ಪ ಇಟ್ಕೊಂಡೀನಿ,
ಹ್ಞೂ, ಬಿಟ್ಟಿಲ್ಲ ಸಾ ತುಳಿಯವ.
ಬಿಟ್ಟಿಲ್ಲ ಸ್ವಲ್ಪ.
ಕೈ ಸಾತ ಬಿಟ್ಟಿಲ್ಲ, ಕೈ ಸಾತ ತುಳಿಬೇಕು ನೀನು.
ಏನು ಮಾಡ್ಬೇಕು
ಕೈ ಸಾತ.
ಸ್ನೇಹಿತರೆ, ಈಗ ನೋಡ್ರಿ ಟೈಮು ಏಳು ಗಂಟೆ ಪೌಣೆ ಏಳು ಐತಿ. ಮನು ಎದ್ದ ಎಬ್ಬಿಸ್ಕೊಂಡೆ, ಎದ್ದಿದ್ದಿಲ್ಲ, ಸಿಕ್ಕಾಪಟ್ಟೆ ಹೇಳಾಕತ್ತಾನ ಕಿವಿ ನೋವು ಅಂತೇಳಿ. ಹಾಗಾಗಿ ಯಜಮಾನ್ರಿಗೆ ಎದ್ದೆ ಹಾಸ್ಪಿಟ್ಲಾಗ ಕರ್ಕೊಂಡು ಬಾ ಅಂತಂದ್ರು. ಹಾಗೆ ಇಲ್ಲೇ ನಮ್ಮ ಸರ್ಕಲ್ನಾಗ ನಮ್ಮ ಅಂಗಡಿ ಐತಲ್ರಿ, ಅಲ್ಲೇ ಸರ್ಕಲ್ನಾಗ ಇರೋ ನಾ ದವಾಖಾನೆಗೆ ತೋರಿಸ್ತೀವಿ. ಅವ್ನ್ಗೆ ಅವ್ರಿಗೆ ಇಲ್ಲೆಲ್ಲ ತೋರಿಸಲ್ಲ, ಇದೇ ಫಸ್ಟ್ ಟೈಮ್ ನಾವು ಹಿಂಗತ್ತೆ ದೊಡ್ಡೋರು ಹೋಗೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊಂಟಿದ್ದು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಅಳಾಕತ್ತಾನ, ಅಷ್ಟು ನೆಗಡಿ ಜಡ್ಡಲ್ರಿ, ಯಾರಾದರೂ ಮಕ್ಳಿಗೆ ಕೊಟ್ಟ ಕೊಡ್ತಾರೆ ಔಷಧಿ, ಹಂಗೆ ಕರ್ಕೊಂಡು ಹೊಂಟೀನಿ. ಬಾಯಲ್ಲಿ ಕಿವಿ ನೋವು ಕಿವಿ ನೋವು ಅಂತ ಎಷ್ಟು ಅಳಾಕತ್ತಾನ. ಹ್ಞೂ ನಡಿ ಹೋಗೋಣ, ಹೋಗಿ ತೋರ್ಸ್ಕೊಂಡು ಬರ್ತೀನಿ ರೀ. ಕೀ ಅಮ್ಮ ಇಲ್ಲೈತೆ ಬಾರ ತರ ನಡಿ, ಕೀ ಐತೆ ಬಾ, ಚಪ್ಪಲ್ ಹಾಕೋ. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಊಟಕ್ಕೆ ರಾಗಿ ದೋಸೆ ಮಾಡಾಕತ್ತೀನಿ. ಇನ್ಸ್ಟಂಟ್ ರಾಗಿ ದೋಸೆ ಮಸ್ತ್ ಅಂದ್ರೆ ಮಸ್ತ್ ಬಂದವು. ಯಜಮಾನ್ರು ಈಗ ಜಸ್ಟ್ ಬಂದರು.
ಎಷ್ಟು ಮಸ್ತ್ ಬಂದ ನೋಡ್ರಿ ರಾಗಿ ದೋಸೆ. ಈ ಥರ ಕಲಸೀನಿ ಹಿಟ್ಟನ್ನು ಹಾಕೊಂಡು ಬರ್ರಿ. ಈಗ ಇನ್ನೊಂದು ದೋಸೆನ ನಾನು ಬಿಸಿ ಬಿಸಿ ಮಾಡಿಕೊಡ್ಬೇಕು, ಆರಿಂದ ರುಚಿ ಆಗಲ್ಲ ರೀ ಇವು. ಹಾಗಾಗಿ ನಾನು ಇಷ್ಟೊತ್ತರೆಗೆ ವೇಟ್ ಮಾಡಿದೆ. ಈಗ ಜಸ್ಟ್ ಬಂದು ಫ್ರೆಶ್ ಅಪ್ ಆಗತ್ತಾರ. ನಾವೀಗ ಬಿಸಿ ಬಿಸಿ ದೋಸೆ ಹಾಕಾಕತ್ತೀವಿ. ಯಾಕಂದ್ರೆ ಸ್ವಲ್ಪ ಚಟ್ನಿ ಇತ್ತು ರೀ ಮಧ್ಯಾಹ್ನ ಸಂಜೆಗೆ ಸ್ನ್ಯಾಕ್ಸಿಗೆ ಅಂತೇಳಿ ರವೆ ಇಡ್ಲಿ ತರಿಸಿದ್ರು ಯಜಮಾನ್ರು. ಅದು ಚಟ್ನಿ ಆಮೇಲೆ ಕೂರ್ಮ ಎಲ್ಲ ಹಂಗೆ ಐತೆ, ಅವ್ರು ತಿನ್ನೋದೇ ಇಲ್ಲ, ಬರೀ ಇಡ್ಲಿ ಅಟ್ಟ ತಿಂತಾರೆ ಮಕ್ಕಳಿಬ್ಬರು. ತನುಮನು ಹಾಗೆ ಉಳಿತದು. ಅದಕ್ಕೆ ಏನು ಮಾಡೋದು, ಮಧ್ಯಾಹ್ನ ಮನೆ ಮಾಡಿದ ಅಡುಗೆನೇ ಇತ್ತು ರೀ, ಸ್ವಲ್ಪ ಬಿಸಿ ಬಿಸಿದಿದೆ ಮಾಡೋಣ ಅಂತ ಇದು ಮಾಡಾಕತ್ತೀನಿ.
ವಾವ್, ದೋಸೆ ರೆಡಿ ಆಲ್ರೆಡಿ.
ಹ್ಞೂ
ನೆಗಡಿಗೆ ಏನು ತಿನ್ಬೇಕು ಏನ್ ಅನಿಸ್ತಿಲ್ಲ ಅಂತಿ.
ಖರೇನಾ ಅದು ಊಟ ಸೇರಲ್ಲ ಅನ್ಸುತ್ತಾ, ಬೇಡ್ತೈತಿ ಜೀವ ಏನೇನೇನೋ, ಅದು ಊಟ ಹೋಗಲ್ಲ.
ಏನೇನೇನೋ ಬಯಸೈತಿ ಯಾರ ಕೊಡ್ಲಿ. ಅದನ್ನ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಆಮೇಲೆ ಈಗ ಆಯ್ಲಿ ಫುಡ್ ತಿನ್ನಂಗಿಲ್ಲ, ಎಲ್ಲರ ನೆಗಡಿ ಆಗೈತಿ.
ಹ್ಞೂ ಊಟ ಬಾಳ ಹ್ಞೂ ತಿನ್ಬೇಕು ಅನಿಸ್ತೈತಿ ಕರ್ದ ಐಟಮ್ನ ಹಬ್ಬಕ್ಕೆ, ಆದ್ರೆ ಹೆಲ್ತಿಗೆ ಒಳ್ಳೇದಲ್ಲ ಅಂತೇಳಿ ತಿನ್ನೋಕ್ಕಾಗಲ್ಲ.
ಎಣ್ಣೆ ಕರ್ದಿದ್ದೆ ಆಯ್ಲಿ ಫುಡ್. ನಾ ಯಾಕೆ ಇಂಗ್ಲೀಷ್ ಮಾತಾಡತ್ತೀನಿ? ಹ್ಞೂ ವಾವ್, ರಾಗಿ ದೋಸೆ ತಿಂದೇ ಬಿಟ್ಟೇನು, ಮಸ್ತ್ ಆಗ್ಯಾವ.
ಟೇಸ್ಟ್ ನೋಡ್ತೀರ ನೋಡ್ರಿ. ಹೌದಾ?
ಹ್ಞೂ ಹ್ಞೂ ನೀ ಕಡೆ ವಿಡಿಯೋ ಮತ್ತೆ ತಿಂದೆ ಗಪ್ಪ ನಂಗೆ.
ಉಪ್ಪು ಹ್ಞೂ ಉಳ್ಳಾಗಡ್ಡೆ ಹಾಕಿದ್ರೆ ಚಲೋ ರೀ ದೋಸೆ ಮಾತ್ರ ನಂಗೆ ಭಾಳ ಇಷ್ಟ.
ಹ್ಞೂ
ಪಡ್ಡಿಗೆ ಆಯ್ತು ದೋಸೆಗೆ ಆಯ್ತು ಉಳ್ಳಾಗಡ್ಡೆ ಹಾಕೋದು.
ಹ್ಞೂ
ನಮ್ಮ ಯಜಮಾನ್ರು ಹೇಳ್ಕೊಟ್ಟಿರೋಂಥ ಟಿಪ್ಸ್ ಇದೊಂದು.
ಹ್ಞೂ
ನಾ ಯಾವ ಉಳ್ಳಾಗಡ್ಡೆ ಅಂತಿದ್ದೆ, ಉಳ್ಳಾಗಡ್ಡಿನ ತಿಂತಿದ್ದಿಲ್ಲ ನಾನು ಯಾವ ಅಡುಗೆಗೂ.
ಹ್ಞೂ
ಅವಾಗ ಅದು ಹಾಕಿಂದ ರುಚಿ ಗೊತ್ತಾತಲ್ರಿ, ಈಗ ಹಾಕ್ತೀನಿ.
ಏನಾಯ್ತು?
ತನುಮನು ಅವಾಗಿಂದನ ಕೊಡು ಅನ್ನಕತ್ತ ದೋಸೆನ, ಅದಕ್ಕೆ ನೀವು ಒಬ್ರು ಬರಲಿ ಅಂತ ವೇಟ್ ಮಾಡಿ.
ಹ್ಞೂ ಹ್ಞೂ ನಂಗೆ ರಾಗಿ ದೋಸೆ ನಿಜವಾಗ್ಲೂ ಗೊತ್ತಿಲ್ಲ, ಕೇಳಿದ್ದೆ ರಾಗಿ ಮುದ್ದೆ ರಾಗಿ ದೋಸೆ ಇವಳನ್ನ ಕಟ್ಕೊಂಡ್ಮೇಲೆ ಗೊತ್ತಾಗೈತೆ. ಅದಕ್ಕಿಂತ ಮುಂಚೆ ನಂಗೆ ರಾಗಿ ಮುದ್ದೆ ಕೇಳಿದ್ದೆ, ಬಟ್ ಅದು ಎಲ್ಲೂ ತಿಂದಿರಲಿಲ್ಲ.
ದೋಸೆ ಯಾವಾದರೂ ಮಾಡ್ಬೋದು, ಯಾವ ಹಿಟ್ಟಿಲ್ಲಾದ್ರೂ ಬರ್ತದೆ ದೋಸೆ.
ಯಾಕೆಂದ್ರೆ ಮೊದಲೇ ಗೊತ್ತಿಲ್ಲ, ನಾವು ಗಂಡ ಹೆಂಡತಿ ಮದುವೆ ಆದ್ಮೇಲೆ ಭಾಳ ನೋಡಿ ಕಲ್ತಿದ್ದು ಜಾಸ್ತಿ, ಪ್ರಯತ್ನ ಪಟ್ಟು.
ಹ್ಞೂ ನೋಡಿ ಕಲ್ತಿದ್ದೆ ಜಾಸ್ತಿ ನಾನು. ಯೂಟ್ಯೂಬ್ನಾಗ ನೋಡಿ ಕಲ್ತೀನಿ ಆಲ್ಮೋಸ್ಟ್, ಒಪ್ಕೋತೀನಿ ಇರೋದನ್ನ ಹೇಳ್ಬೇಕು.
ಹ್ಞೂ ಹ್ಞೂ
ಯೂಟ್ಯೂಬ್ ನಿಜ ಭಾಳ ಅಂದ್ರೆ ಭಾಳ ಹೆಲ್ಪ್ ಎಲ್ರಿಗೂ, ಎಲ್ಲ ರೀತಿಯಿಂದಲೂ ಹೆಲ್ಪ್ ಐತಿ.
ಫಸ್ಟ್ ಪ್ರೆಗ್ನೆಂಟ್ ಇದ್ದಾಗ.
ನನ್ನ ಕಂದ ಹಚ್ಚ ನೋಡ್ರಿ ಇಲ್ಲಿ ಗೋವಿಂದ ಅನ್ನ ನನಗೆ ತನು ಹಚ್ಚೈತಿ. ಅವು ಸ್ಟಿಕ್ಕರ್ ಗಮ್ಮ ಅಂಟ ಇಲ್ಲಪ್ಪ, ಹಂಗೆ ಹೋಕ್ಕವು ದಿನಕ್ಕೆ ಎರಡು ಮೂರು. ನಾನು ಎಲ್ಲ ಮೊದ್ಲು ಸಣ್ಣ ತಿಕ್ಕಳು ಹಚ್ಕೊತಿದ್ನಲ್ರಿ, ಅದು ವಾರ ಆದರೂ ಒಂದು ತಿಕ್ಕಳು ಹಂಗೆ ಇರೋ ನನ್ನ ಮನೆ ಮೇಲೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ.
ಹ್ಞೂ
ಮಲ್ಕೊಂಡ್ರು ಅದ್ರಾಗ ಜಳಕ ಮಾಡಿದ್ರು ಹಾಗೆ ಇರ್ತಿತ್ತು, ಎದ್ರು ಹಾಗೆ ಇರ್ತಿತ್ತು.
ಹ್ಞೂ
ಈಗ ಅವು ದೊಡ್ಡ ತಿಕ್ಕಳು ತೊಗೊಂಡು ನಿನ್ನ ಮೊನ್ನೆ ಅವು ಹಂಗೆ ಹೋಕ್ಕವಪ್ಪ ದಿನಕ್ಕೆ ಎರಡು ಮೂರು ತಿಕ್ಕಳು. ಈಗ ಸಂಜೆ ಹಚ್ಚೇನ
ಅದ ಈ ನನ್ನ ಹೆಂಡತಿ ಇಷ್ಟು ಇಷ್ಟರ ಯಾವಾಗ ಹಚ್ಚಬೇಕು ಕುಂಕುಮ ಅಂತೆ ಒಂದೇ ಬಟ್ ಹಚ್ಕೊಂತಿದ್ದೆ ನೀನು.
ಎಷ್ಟು ಉದ್ದತ್ತು.
ಅದು ಒಂದು ಬಟ್ಟಲಾಗ ಕುಂಕುಮದಾಗ ನೀರು ಹಾಕಿಟ್ಟಿನ್ರಿ ಒಂದು ಕಡೆ.
ಹಾಂ ಉದ್ದ ತನು ಭಾರಿ ಚಂದ ಹಚ್ಕೋತಾನ, ಮನುಗ್ ಹಚ್ಕೊಳಕ್ ಬರಲ್ಲ, ತನು ಭಾರಿ ಚಂದ ಹಚ್ಕೋತಾನ.
ಸೋಗ್ ಮಾಡ್ರ ನಂಬರ್ ಒನ್ ಅದನು.
ಹ್ಞೂ ನೋಡ್ರಿ ದೋಸೆ ಬೇಯ್ತು, ಮಾತಾಡ್ಕೊತ ಅಡುಗೆ ಮಾಡ್ಕೊಬೋದು ಬಿಸಿ ಬಿಸಿದು.
ಹ್ಞೂ ಹೊಸ ಹಂಚಿಟ್ಟೀನಿ ಯಾವಾಗ ನಂಗೆ ಗೊತ್ತೇ ಇಲ್ಲಲ್ಲ ನಂಗೆ.
ಹ್ಞೂ ಅರೇ ನೀವು ಮಾಡಾಗ ಮಾಡ್ರಿ ನಾಟಕ, ಇದು ಈ ಥರ ಮಾಡಬೇಡ್ರಿ, ನಂಬಂಗೆ ಮಾಡ್ರಿ.
ಕರೇನ ಮಂಚ
ಎಷ್ಟು ಸಲ ತಿಂದಿಲ್ಲ ಇದ್ರ ಮೇಲೆ ಈ ಹಂಚ್ನ್ಯಾಗ ದೋಸೆ ಅಲೆ ಈಗ.
ಅಷ್ಟು ಅಬ್ಜ ಅಷ್ಟು ಲಕ್ಷ್ಯ ಕೊಟ್ಟು ನೋಡಿಲ್ಲ
ಎಷ್ಟು ಸಲ ಹೆಸರು ದೋಸೆ ಹಾಕೀನಿ, ಅಕ್ಕಿ ದೋಸೆನ ಮಾಡೀನಿ, ಉತ್ತಪ್ಪ ಮಾಡೀವಿ.
ನೋಡ್ರಿ. ಏನೇನೋ ಮಾತಾಡ್ತಿದ್ವಿ, ಎಲ್ಲ ಹೋಗ್ಬಿಡುತ್ತೆ ನಾವು.
ಹೆಂಗೆ ಟೇಸ್ಟ್ ಮಾಡಿಬಿಟ್ಟು?
ಹ್ಞೂ ಹೇಳಿದ್ನಲ್ಲ ನಿಮ್ಗೆ ಚಟ್ನಿ ಇದು ಕುರ್ಮಾ, ಕುರ್ಮಾ ಅಲ್ರಿ ಇದು?
ಹ್ಞೂ, ಕುರ್ಮಾ ಅದು.
ಕುರ್ಮಾ ತನ್ನ ಮನು ತನಗ ಇಡ್ಲಿ ತರಿಸಿದ್ರ ಆಗ ಸಂಜೆಗೆ ಸ್ನ್ಯಾಕ್ಸಿಗೆ, ಅವ್ರು ತಿನ್ನಲಿಲ್ಲ, ಅಷ್ಟು ಹಂಗೆ ಉಳೀತು ನೋಡ್ರಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಗಟ್ಟಿ ಚಟ್ನಿ ಕುರ್ಮಾ ಇದು ಇಷ್ಟು ಇದ್ದಿದ್ದಕ್ಕೆ ನಾನು ರಾಗಿ ದೋಸೆ ಪ್ಲ್ಯಾನ್ ಮಾಡಿದ್ದು.
ಹ್ಞೂ ಭಾಳ ದಿನ ಆಯ್ತು ರಾಗಿ ದೋಸೆ ತಿಂದು.
ಹ್ಞೂ ಬಿಸಿ ಬಿಸಿ ದೋಸೆ ಹಾಕ್ಬಿಟ್ರೆ ಭಾರಿ ಆಗುತ್ತಲ್ಲ, ಎರಡು ಐತಿ ಚಟ್ನಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ.
ಹ್ಞೂ
ಇಲ್ಲ ನಾನೇನು ಹಂಗೆ ತೆಗೆದಿಟ್ಟು ತಿನ್ನಕ್ಕೆಲ್ರಿ, ಚೆಲ್ಲೇ ಬಿಡ್ತೀನಿ ಹೋಗಿದ್ದ ಬಗ್ಗನ.
ಹ್ಞೂ ಹ್ಞೂ ನೋಡಿದ್ರೆ ದೋಸೆ ಬರೋದು ನೋಡಿದ್ರೆ ನಂಗೆ ನಿಲ್ಲಕ್ಕಾಗಲ್ಲ, ತಿಂತೀನಿ.
ನಡ್ರಿ ಹೋರಿ ಅಲ್ಲಿ ಹೋಗಿ ಮಕ್ಳು ತಿನ್ಸಿ.
ಸ್ನೇಹಿತರೆ, ಈಗ ಎಲ್ಲ ಆಯ್ತು ನೋಡ್ರಿ. ಈಗ ಈ ಒಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕಂತೇಳಿ ಇಷ್ಟು ಭಾಳ ದಿನದಿಂದ ಹೇಳಕತ್ತೀವಿ ಅಂದ್ಕೊಂಡಿದ್ವಿ, ಆದ್ರೆ ಆಗಿದ್ದಿಲ್ಲ. ನೀವೆಲ್ಲ ಟೈಟಲ್ ತಮ್ಮನೇಲಿ ನೋಡಿರ್ತೀರಿ. ಏನಪ್ಪ ಅಂದ್ರೆ ಖರೇನ ಹೇಳಕ್ಕೆ ಒಂಥರ ಹೆಂಗೆ ಹೇಳ್ಬೇಕಂತನೇ ಗೊತ್ತಾಗೋದು ನನಗೆ.
ಬಾಯಲ್ಲಿ ಹೇಳ್ರಿ, ಹೆಂಗೆ ಹೆಂಗೆ ಹೇಳ್ತಿದ್ವಿ. ಈಕಿ ಇವತ್ತಿಂದ ತೋಮ್ತನ ದೀನ್ತನ ತೋಮ್ತನ ದೀನ್ತನ ಅಂತಂದ್ರ ಸೀರಿಯಲ್ದಾಗಿಂದ್ರಿ ಇದು.
ಹಾಗಾಗಿ ಅದನ್ನ ಅನ್ಬಾರ್ದಂತ ಅಷ್ಟು ಜನ ಅಂತಾರೆ, ಮತ್ತೆ ತೊಗೊಂತಾರೆ.
ಸೀರಿಯಲ್ ಒಳಗ
ಆ ಥರ ಕರೆಕ್ಟಾಗಿ ಆ ಥರ ವಾಯ್ಸ್ ಕೊಡ್ತೀರಿ ಅಂದ್ರೆ ಆ ಥರ ಮ್ಯೂಸಿಕ್ ಹೇಳ್ರಿ ಅದು ಬಾಯಲ್ಲೇ.
ಹಂಗ
ಹಂಗೆ ಸುಮ್ಮನೆ ತೊಗೊಂತಾನ ದುಮ್ತಾನ ಅಂತಾರೆ, ಅದು ಯಾರಿಗೆ ಅನ್ಸೋದೇ ಇಲ್ಲ. ಅದು ಧಾರಾವಾಹಿ ಬ್ಯಾಕ್ಗ್ರೌಂಡ್ ಹೇಳಕ್ಕೆ ಬರ್ತಾರೆ,
ಭಾಳ ಮಂದಿ ಕೇಳಿದ್ರೆ ನಾ ಎಲ್ಲಾದ್ರೂ ತೊಂಬ್ತಾನ ದಿಂತನ ಅಂತ ಏನ್ರಿ ರಾ ಸೀರಿಯಲ್ನ ಧಾರಾವಾಹಿ ಕೊಡ್ತಾರಲ್ರಿ ಅವ್ರು ಏನೋ ಒಂದು ಸೀನ್ ತೋರಿಸ್ಬೇಕಾರ ಧೀರನ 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 ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಧಾರಾವಾಹಿ ಅಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಾ ಹಂಗನ್ನಾಗತ್ತೀನಿ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೇಳ್ತ ನೀವು ಕೊಟ್ಟಿರ್ತಾರಲ್ರಿ, ಅದನ್ನ ಹೇಳ್ತಾರೆ ಅವ್ರು, ಅದನ್ನ ಹೇಳ್ತಾರೆ. ಅದು ಬಿಟ್ರೆ ಅದು ಬಿಗ್ ಬಾಸಿಂದ ಬಿಗ್ ಬಾಸಿಂದ ಅರ್ಥ ಆಗತ್ತೆ ಬಿಡ್ರಿ ಎಲ್ರಿಗೂ. ಸಮಯ ಹಾಂ ಅದೇ ಸೇಮ್ ಅದ ಅದ ಟೋನ್ ಒಳಗೆ ಹೇಳ್ತೀರಿ, ಅದು ಗೊತ್ತಾಗತ್ತೆ ಅದು ಬಿಗ್ ಬಾಸ್ ಅಂತ.
ಸಮಯ ಮಧ್ಯಾಹ್ನ ಎರಡು ಮೂವತ್ತಕ್ಕೆ.
ಇದನ್ನ ಹೇಳ್ತಾರೆ ಸುಮಾರು ಜನ ಹಾಕ್ತಾರೆ ಅದನ್ನ ಕಮೆಂಟ್ ನೀವು ಹಂಗೆ ಅನ್ನೋದಕ್ಕೆ ಎಲ್ಲದಕ್ಕೆ ಅದು ಏನು ಅದು ಹಂಗೆ ಅಂತೀರಲ್ಲ ನೀವು ಅಂತೇಳಿ.
ತೋಮ್ತನ ದಿಂದ ಧರನ ಧರನ ಧಿರನ ಧಿರನ ಅದು ಹೆಂಗಿರ್ತಾವ ಮ್ಯೂಸಿಕ್ ಅನ್ನಕ್ಕೆ ಬರ್ತಾವ ನಾವು ಸೀರಿಯಲ್ನಾಗಿಂದ.
ತೋನ ತೋನ ದೋನ ದೋನ
ನಾವಲ್ಲಿ ಏನು ವಿಷಯಕ್ಕೆ ಬಂದೀನಿ, ಏನು ನಗ್ಸಕತ್ತೀನಿ ನನಗೆ ಹೇಳಿ.
ಹ್ಞೂ
ದೋಂತನ ದೀಂತನ ದೋಂತನ ದೀಂತನ.
ಹಂಗೆ ಹೆಂಗೆ ಹೇಳ್ಬೇಕಂತನೇ ಗೊತ್ತಾಗಲ್ದು ನಂಗಂತೂ, ಅಳುನ ಬರಾಕತ್ತೈತಿ.
ಹತ್ ಬಿಡು, ಎಷ್ಟು ಕಣ್ಣೀರೈತೆ ಎಲ್ಲ ತೀರ್ಸ್ಕೊಂಡ್ಬಿಡು ಒಂದೇ ಸಲ.
ನೀರು ಹಾಕ್ಬೇಕು ಭಾಳ ಬೈ
ನನಗೂ ಭಾಳ ಬೇಜಾರಾಗತೈತಿ. ಹೆಂಗೆ ಮಾಡೋದು, ನನಗೂ ಭಾಳ ಬೇಜಾರಾಗತೈತಿ. ಏನೋ ಒಂದು ನನ್ನ ಕೆಲ್ ನನ್ನ ಹೆಂಡತಿಗೆ ಒಂದು ಕೆಲಸ ಸಿಕ್ಕಿತ್ತು, ನಿಭಾಯಿಸ್ಕೊಂಡು ಹೊಂಟಾಳ ಅಂತ ನಾ ಮಾಡಿದ್ನಿ.
ನಿಂಗೆ ಬೇಜಾರಾಗ್ತೈತಿ, ನಂಗೆ ಅಳುನ ಬರಾಕತ್ತೈತಿ.
ಹ್ಞೂ ಅದು ತೀರ್ಸ್ಕೊಂಡ್ಬಿಡು ಇದೇ ವರ್ಷದಾಗೆ
ಎಲ್ಲರೂ ಯವ್ವ ಅದು ಎಷ್ಟು ಅಳ್ತಿ ಯಾವ ತಾಯಿ ನೀನು, ಅದು ಎಷ್ಟು ಅಳ್ತಿ ಅಳ್ತಿ ಅಂತಾರೆ ಅವರು. ಅದ್ರಾಗ ಮತ್ತೆ ಹೇಳೋದು ನಾನು ಅದಕ್ಕೆ ನಿರ್ಧಾರ ಮಾಡ್ಕೊಂಬಿಟ್ಟೀನಿ ರೀ, ನಾನು ಅಳ ನಾನು ಅದಕ್ಕೆ ನಿರ್ಧಾರ ಮಾಡ್ಕೊಂಬಿಟ್ಟೀನಿ ರೀ, ನಾನು ಅಳಬಾರ್ದು ಅಂತೇಳಿ. ಏನು ಬಂದ್ರೆ ನಾನು ಅಳ ಅಳೋದಿಲ್ಲ ಇನ್ನು ಮುಂದೆ. ವಿಡಿಯೋದಾಗಂತೂ ಮೊದಲೇ ಅಳೋದಿಲ್ಲ ರೀ, ಲಾಗ್ನಾಗ ಇನ್ನು ಮುಂದೆ. ಅವತ್ತೇ ಡಿಸೈಡ್ ಮಾಡ್ಕೊಂಬಿಟ್ಟೀನಿ. ನಮ್ಮ ಮನೆ ವಿಷಯ
ಎರಡು ಸಾವಿರದ ಇಪ್ಪತ್ನಾಲ್ಕರ ಆತ ತೀರ್ಸ್ಕೊಂಡ್ಬಿಡಿ, ಇನ್ನು ಮುಗಿದು ಹೋತು.
ಖರೇನ ರೀ. ಲಾ ಎರಡು ಸಾವಿರ ಇಪ್ಪತ್ನಾಲ್ಕರಾಗ ಜಗ್ಗನ್ ಜಗ್ಗ ಹತ್ಬಿಟ್ಟೀನಿ ನಾನು. ಅದಕ್ಕೆ ಇನ್ನು ಮುಂದೆ ಅಳಬಾರ್ದಂತ ಅಂದ್ಕೊಂಡೀನಿ.
ನಾವು ಇನ್ನು ಮುಂದೆ ನಮ್ಮದು ಇದು ಇದೇ ಲಾಸ್ಟ್ ವಿಡಿಯೋ ರೀ. ಬೇಜಾರಾಗತೈತಿ ಇದನ್ನು ಹೇಳಕ್ಕೆ. ಹೆಂಗೆ ಹೆಂಗೆ ಖುಷಿ ಆತಲ್ಲ ಯಜಮಾನ್ರಿಗೆ, ಅವ್ರಿಗೆ ಭಾರಿ ಕಿರಿಕಿರಿ ಆಗೈತ್ರಿ ವಿಡಿಯೋ ಮಾಡೋದು, ವ್ಲಾಗ್ ಮಾಡೋದು. ಖುಷಿ ಆಗ್ತಿರ್ಬೇಕು ಮನಸ್ಸಿನಾಗ.
ಖರೆ ನೋಡು, ಮನುಷ್ಯನ ಮಾತು ಹೇಳಿದೆ.
ಹ್ಞೂ
ಕಿರಿಕಿರಿ ಎಲ್ಲರ ಅವಸರ ಮಾಡಿ ಅಂಗಡಿ ಹೋಗ್ತಿರ್ತೀವಿ, ಏನಾರು ಬರ್ತಿರ್ತೇವೆ, ಬಾಯಲ್ಲಿ ಮಾತಾಡ್ದೈತಿ, ಬಾಯಲ್ಲಿ ವಿಡಿಯೋ ಮಾಡೋದೈತಿ, ಟ್ರೈಪಾಡ್ ಕೊಡು, ಇದು ಹಿಂಗೆ ಬರ್ತಾನೆ ನೋಡು, ಅದು ಹಿಂಗೆ ಇರ್ತಾನೆ ನೋಡು,
ಹ್ಞೂ ಹ್ಞೂ
ತಪ್ಪಾಯ್ತಲ್ಲ.
ಕಿರಿಕಿರಿ ಕಿಟಿ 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 ಅತ್ತಿ ಕಿಟಿ ಕಿಟಿ ಇದ್ದಂಗೆ ಇತ್ತು. ಚಲೋ ಆತು,
ನಿಜ ರೀ, ಇವು ವಿಷಯ ಹೇಳಕ್ಕೆ ಭಾಳ ಭಾಳ ಕಷ್ಟ ಅಂದ್ರೆ ಕಷ್ಟ ಆಗಕತ್ತೈತಿ. ನಮ್ದು ಇದು ವಿಡಿಯೋ ಲಾಸ್ಟ್ ಅಂತೇಳಿ ಭಾಳ ಬೇಜಾರಾಗತೈತಿ.
ಚಲೋ ಆತು ಬಿಡು. ಆತ ಟಾಟಾ ಬಾಯ್ ಬಾಯ್ ಹೋಗಿ ಬಾ.
ಮೊನ್ನೆ ನಾವು ಟ್ರಿಪ್ ಇದಕ್ಕೆ ಹೋಗಿದ್ದಲ್ಲ ರೀ, ಟ್ರಿಪ್ಪಿಗೆ ಹೋದಾಗ ಸೂರತ್ತದೆಲ್ಲ, ಅದು ಅದಕ್ಕೂ ಮುಂಚೆ ಹೇಳ್ಬೇಕಂತೇಳಿ ಅಂದ್ಕೊಂಡಿದ್ವಿ, ಆದ್ರೆ ಅದೆಲ್ಲ ಆಗಿದ್ದಿಲ್ಲ. ಹೆಂಗೆ ಹೇಳ್ಬೇಕು ಹೆಂಗೆ ಹೇಳ್ಬೇಕು ಅಂದ್ಕೊಂಡು ಹಿಂಗೆ ಮುಂದೆ ಆಗ್ತಾನೆ ಆಗ್ತಾನೆ ಬಂದ್ವಿ. ನೋಡೋಣ ಅಲ್ಲಿವರೆಗೆ ಎಷ್ಟು ಅಷ್ಟು ಮಾಡೋಣ ಮಾಡೋಣ ಅಂತೇಳಿ ಅಲ್ಲಿವರೆಗೂ ಮಾಡ್ಕೊಂಡು ಬಂದ್ವಿ. ಆಮೇಲೆ ಮಾಡಿಟ್ಟಿರೋದು ಎಲ್ಲ ವೀಡಿಯೋಸ್ ಎಲ್ಲ ಇದ್ವಲ್ರಿ ಅವು, ಹಾಗಾಗಿ ಎಲ್ಲನೂ ಒಂದೊಂದು ಒಂದೊಂದು ಸೀರೀಸ್ ವೈಸ್ ಹಾಕೋಣ ಅಂತೇಳಿ ಅಂದ್ಕೊಂಡು ನಾವು ಇದುವರೆಗೆ ಹೇಳೋಕ್ಕಾಗಿದ್ದಿಲ್ಲ. ಬಟ್ ಇವತ್ತು ಹೇಳಬೇಕಾದಂಥ ಸಮಯ ಸಂದರ್ಭ ಬಂತು, ಹಾಗಾಗಿ ಹೇಳಕತ್ತೀವಿ. ಇವತ್ತು ಇದು ನಮ್ಮ ಲಾಸ್ಟ್ ಅಂದ್ರೆ ಲಾಸ್ಟ್ ವಿಡಿಯೋ ರೀ. ಭಾಳ ಅಂದ್ರೆ ಬೇಜಾರಾಗತೈತಿ ನಿಮ್ಗೆ.
ನಂಗೆ ಖುಷಿ ಆಗತೈತಿ, ಕಿರಿಕಿರಿ ತಪ್ತು ಬಾ ಅಂತ ಹೇಳಿ.
ಹ್ಞೂ ಹ್ಞೂ
ಹ್ಞೂ ಒಲ್ದು ಬಿಟ್ಟ ನೋಡ್ರಿ, ಭಾಳ ಜೋರು ಒಲ್ದು ಬಿಟ್ಟ. ಬಾಯಲ್ಲಿ ನೀನು ಶಿಲ್ಪ.
ಇವತ್ತು ನಾವು ಇವತ್ತು ನೋಡ್ರಿ, ನಾವು ಹಂಗೆ ಸುಮ್ ಸುಮ್ ಹಂಗೆ ಯಾವ ದಿನ ಹೆಂಗಿರ್ತ ಹಂಗೆ ಅದೀವಿ, ಅದು ಮ್ಯಾಚಿಂಗ್ ಆಗೀವಿ.
ಹಾಂ ಹಾಂ ಹಾಂ
ಕೊನೆ ಲಾಗ್ ಮೂವರು ಮ್ಯಾಚಿಂಗ್. ಈ ಗಂಡಿ ಇವತ್ತು ಈ ಟಿ ಶರ್ಟ್ ಹಾಕೊಂಡೈತಿ.
ಹೊಡಿರಿ ಹೊಡಿರಿ ಗಂಡಿ ಹೊಡಿರಿ ಹೊಡಿರಿ.
Same same.
Same ಸೇಮ್ ಸೇಮ್ same.
Same same, ನಾನು ಸೇಮ್ ಅದೀನಿ, ನಾನು ಪಾಪ ಸೇಮ್.
ನೀನು ಸ್ವಲ್ಪ ಸೇಮ್ ಅದೇ, ನಾನು ತನ ಭಾಳ ಸೇಮ್ ಇದೆ ಅಲ್ಲ ತನು.
ಹಾಂ ಹೌದು, ಇಬ್ರು ಭಾಳ ಸೇಮ್ ಅದೀವಿ.
ಖುಷಿ ಬಂದಿರ್ತದೆ, ಖುಷಿ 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 ಖುಷಿ.
ಖುಷಿಗೆ ಪಟ್ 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 ಹೊಡಿತೈತೆ ಅದು ಪಪ್ಪಾಗ ಅಲ್ಲ ಅಪ್ಪಾಜಿ? ಹ್ಞೂ
ಹ್ಞೂ ಹ್ಞೂ ಹ್ಞೂ ಸಾಕು, ನಿಲ್ಲಿಸ್ಬಿಟ್ಟು ಬರೋ.
ಹ್ಞೂ
ಶೋಕ್ ಮಾಡ್ತಾನೆ ನೋಡ್ರಿ. ಎಷ್ಟು ಶೋಕ್ ಮಾಡ್ತೀನಿ ನೀನು. ಇದು ನಮ್ಮ ಎರಡು ಸಾವಿರದ
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕರ ಕೊನೆಯ ಲಾಗ್ರಿ. ಏ ಕಾಮಿಡಿ ಮಾಡ್ತೀವಿ, ಕಾಮಿಡಿ.
ಏನಿಲ್ರಿ, ಒಂದು ಸಣ್ಣದಾಗಿ ಪ್ರ್ಯಾಂಕ್ ಮಾಡೋಣ.
ತಮಲ.
ವರ್ಷದ ಕೊನೆಯದು ಲಾಗು, ಬರೀ ವರ್ಷ ಬಿಡಿ ನಾಳೋದು, ನೋವು ಪಡೋದು, ಸಂಕಟ ಪಡೋದು, ಇದನ್ನ ಹಾಕಿ ಹೋಗಿರ್ತಾವೆ ವಿಡಿಯೋ. ಹಾಗಾಗಿ ಸ್ವಲ್ಪ ನಿಮಗೂ ಸ್ವಲ್ಪ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಮಾಡಿದ್ವಿ. ಏನಿಲ್ಲ, ಇದಿಷ್ಟು ಇಷ್ಟೊತ್ತು ಮಾಡಿದ್ದಲ್ಲ.
ಟುಸ್ ಟುಸ್ ಪ್ರ್ಯಾಂಕ್ ನಿಮಗೆ ನಿಮ್ಗೆ ಸ್ವಲ್ಪ ಫೂಲ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದಷ್ಟ.
ಟುಸ್ ಪ್ರಾಂಕ್ ರೀ, ಪೂಲ್. ಹ್ಞೂ
ನಾವು ಈ ಥರದ್ದು ಕಂಟೆಂಟ್ ಮೇಲೆ ಯಾವ ವಿಡಿಯೋನೂ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ಒಂದೇನೋ ಮಾಡೋಣ, ನಮ್ಮ ವ್ಯೂವರ್ಸ್ಗೆ ಒಂದು ಏನಾದರೂ ಸಣ್ಣದಾಗಿ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ವಿ. ಆಮೇಲೆ ವರ್ಷದ್ದು ಕೊನೆ ದಿನ ಅಲ್ರಿ, ಲಾಸ್ಟ್ನೇ ವಿಡಿಯೋ ಅಂತೇಳಿ ಈ ಥರ ಮಾಡೋಣ.
ಹ್ಞೂ
ಇದು ಮತ್ತು ಲಾಸ್ಟ್ನೇ ವಿಡಿಯೋನೇ ರೀ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು.
ನಮ್ಗೆ ಯೂಟ್ಯೂಬ್ ಸಜೆಷನ್ ಕೊಟ್ಟಿತ್ತು ರೀ ಪ್ರಾಂಕ್ ವಿಡಿಯೋ ಅಂತ ಹೇಳಿ ನಮ್ಗೆ. ಹಾಗಾಗಿ ಹೆಂಗೆ ಮಾಡ್ಬೇಕು, ಆಕಿ ಮೇಲೆ ನಮ್ಮ ಮೇಲೆ ಪ್ರಾಂಕ್ ಆಲ್ರೆಡಿ ಮಾಡೇವ್ರಿ ನಾವು. ಹಾಗಾಗಿ ಹಿಂಗೆ ಸಬ್ಸ್ಕ್ರೈಬ್ ಮೇಲೆ ಮಾಡೋದಿತ್ತು.
ಇಲ್ಲ ಇಲ್ಲ ಮಾಡಿಲ್ಲ, ಒಂದೇ ಮಾಡ್ಯಾರಿ ಅವ್ರು. ನಂಗೆ ಗೋಲ್ಡ್ ಚೈನ್ ತಂದಂತ ಒಂದು ಸರಿ ಅದು ಪ್ರ್ಯಾಂಕ್ ಮಾಡ್ಯಾರ. ಅದು ಬಿಟ್ರೆ ನಾನು ಪ್ರ್ಯಾಂಕ್ ಹಿಂಗೆ ಮಾಡಕ್ಕೆ ಹೋಗಲ್ಲ ರೀ, ನಂಗೆ ಅದು ಅಷ್ಟು ಗೊತ್ತೂ ಆಗಲ್ಲ.
ಹ್ಞೂ ಹ್ಞೂ
ನೀವು ಸುಮಾರು ಹೇಳ್ತೀರಿ ಮೊದ್ಲು, ಅಣ್ಣ ಪ್ರ್ಯಾಂಕ್ ಮಾಡಿರಿ ಅಕ್ಕ, ಅಣ್ಣ ಪ್ರ್ಯಾಂಕ್ ಮಾಡಿರಿ ಅಂತೇಳಿ ಸುಮ್ಮ ಭಾಳ ಅಂತಿದ್ರೆ ನಾ ಅದ್ರ ಮೇಲೆ ವಿಡಿಯೋನ ಮಾಡಕ್ಕೆ ಹೋಗಲಿಲ್ಲ. ನೀವು ಅಷ್ಟು ಜನ ಹೇಳಿದ್ರೆ ನಾ ಒಮ್ಮೆ ಮಾಡಲಿಲ್ಲ. ಆದ್ರೆ ಕರೆಕ್ಟ್ ಹೇಳ್ತೀನಿ, ಇವತ್ತು ಮಂಗಳವಾರ ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ಕೂತ್ ಮಾತಾಡಕತ್ತೀವಿ. ಇದು ನಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆ ಲಾಗ್. ನಿಮಗೆಲ್ಲ ಹೆಂಗೆ ಅನ್ನಿಸ್ತು? ಏನೋ ಸ್ವಲ್ಪ ಚೇಂಜ್ ಇರಲಿ, ನೀವು ಅಂತಿರ್ತೀರಿ ಬರೀ ಅಳ್ತೀರಿ ಬರೀ ಅಳ್ತೀರಿ ಬರೀ ಅಳ್ತೀರಿ, ಹಂಗಾತು ಹಿಂಗಾತು ಹಿಂಗಾತು ಬರೀ ಇವ ಇರ್ತಾವೆ ನೀವು.
ಹಂಗಂತ ಹನ್ನೆರಡು ತಿಂಗಳ ಮುನ್ನೂರ ಅರವತ್ತು ಮುನ್ನೂರ ಅರವತ್ತು ದಿವಸ ಅದನ್ನು ಹಾಕಿರಂಗಿಲ್ಲ ರೀ.
ಈ ನಕ್ಕಂತನೂ ಇರಲ್ಲ, ಇರೋಕ್ಕಾಗಲ್ಲ, ಹತ್ಕಂತ ಇರೋಕ್ಕಾಗಲ್ಲ ರೀ.
ನಾ
ಏರು ಇಳು ಇದ್ದೇ ಇರ್ತವೆ, ಅದು ಹೆಂಗಿರುತ್ತೆ ಹಂಗೆ ಹಾಕೊಂತ ಹೋಗ್ತಿರ್ತೀನಿ ನಾ.
ಸಿಹಿ ಕೈನೆಲ್ಲ ತೊಗೊಂಡು ಹೋಗ್ಬೇಕು ಜೀವನದಾಗ. ಹೊಸ ವರ್ಷ ಗಿಸ ವರ್ಷ ಏನು ಆಚರಿಸಂಗಿಲ್ಲ ರೀ. ಆಚರಿಸಂಗಿಲ್ಲ ಸುಮ್ಮ ಒಂದು ಮತ್ತು ಅದ್ರಾಗ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡ್ಯಾದಾಗ ಇರ್ತಾವಲ್ಲ ರೀ.
ಏ ಬಿಡಲ್ರಿ, ಮಕ್ಕಳು ಬಿಡಲ್ಲ.
ನಾವು ಸುಮ್ಮನೆ ಇರ್ಲಿಕ್ಕಂದ್ರೆ ಹುಡುಗರು ಒಬ್ರಿಗೊಬ್ರು
ಸೋಷಿಯಲ್ ಮೀಡಿಯಾದ ಅದು ಈ ಇದೇ ಮಾತಿಗೆ ನನ್ನ ಜೊತೆ ಸಿಟ್ಟು ಬರ್ತೈತಿ ಕೆಲವೊಂದು ಇಂಥ ಮಾತಿಗೆ.
ಬುದ್ಧಿ ಬಿಡ ನೀನು.
ತನಮನ ಬಿಡೋದಿಲ್ಲ ರೀ, ಯಾಕಂದ್ರೆ ನೋಡ್ತಿರ್ತಾರೆ ಅವರೆಲ್ಲನೂ ಮಾಡೋಣ ಅಂತಾರೆ. ಅವ್ರ ಖುಷಿ ಕೇಕ್ ಕಟ್ ಮಾಡೋದಂಗೆ ಅದು ಖುಷಿ, ಅದಕ್ಕೆ ಆಯ್ತು.
ಹ್ಞೂ ಅವ್ರಿಗೆ ಈಕಿಗೆ ಭಾಳ ಖುಷಿ ರೀ.
ನನಗೆ ಕೇಕ್ ತಿನ್ನಕ್ಕೆ ಇಷ್ಟ, ನಂಗೆ ಕಟ್ ಮಾಡೋಕೆ ಇಷ್ಟ ಇಲ್ಲ, ತಿನ್ನಕ್ಕೆ.
ನನಗೆ ಸಿಟ್ಟು ಬರುತ್ತೆ ಎಲ್ಲದಕ್ಕೂ. ಈಕಿನ ಮುಂದೆ ಕುಣ್ದಾಡ್ಬಿಡ ಮಕ್ಳಿಗೆ. ಈಗಿನ ಮೆಚೂರಿಟಿ ಆಗಿಲ್ಲ ರೀ, ಇನ್ನು ಮೆಚ್ಯೂರ್ ಆಗಿಲ್ಲ, ಸಣ್ಣಕ್ಕಿದಾಳ.
ನಂಗೆ ಮಕ್ಳು ಖುಷಿ ಮುಂದೆ ಏನಿಲ್ಲ ನೋಡ್ರಿ, ಅವ್ರಿಗೆ ಸೈಡ್ ಇಡ್ತಾರೆ ಅವ್ರು ಅದನ್ನು ಸ್ವಲ್ಪ. ನಂಗೆ ಫಸ್ಟ್ ಮಕ್ಕಳು, ಆಮೇಲೆ ಎಲ್ಲ.
ಹ್ಞೂ ನಾವು ಮಕ್ಕಳಿಗಂತನ ಮಾಡ್ತಿರ್ತೀವಿ.
ನಾ ಇಲ್ಲ ಅಂದಿಲ್ಲ,
ಹಿಂಗೆ ನೋಡ್ರಿ, ಹಿಂಗೆ ಜಗಳ ಬರೀ ಮಕ್ಕಳಿಗಿಂತ ಮೊದ್ಲು ಈಗಿನ ಚಲೋ ನೋಡ್ತಾ, ನಾ ಬ್ಯಾಗ್ ಚಲೋ ನೋಡ್ತೀನಿ, ಇಷ್ಟ ಆಗಿರ್ತದೆ.
ನಾ ಇಲ್ಲ ಅಂದಿಲ್ಲ ನಿಮಗಿಲ್ಲ ಮಕ್ಳ ಮೇಲೆ ಪ್ರೀತಿ ಇಲ್ಲ ಅಂತ ಅನ್ನಕತ್ತಿಲ್ಲ. ನನಗೆ ಫಸ್ಟ್ ಮಕ್ಳ ಖುಷಿ ಮುಖ್ಯ, ಆಮೇಲೆ ಎಲ್ಲ.
ಹಿಂಗಿತ್ತು ಇವತ್ತಿನ ದಿನ. ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಅಂತ ತಿಂದು ವಿಡಿಯೋ ಮಾಡ್ಕೊಂತ ಹಿಂಗೆ ಹಾ ಮಾಡಿದ್ವಿ, ತಿಂದು ಉಂಡೆ ಅಂತ ಜಗಳ ಮಾಡಿ ಅದು ಮಾಡಿ ಇದು ಮಾಡಿ.
ಹಾಳು ಮಾಡಿಲ್ರಿ. ಎರಡು ಸಾವಿರ ಇಪ್ಪತ್ನಾಲ್ಕು ಭಾಳ ಭಾಳ ಪ್ರಿಸಿಯಸ್ ವರ್ಷ ಇದು ನಮಗೆ. ಭಾಳ ಬೆಲೆ, ಎಷ್ಟು ಖುಷಿ ತಂದ್ಕೊಟ್ಟೈತಿ, ಎಷ್ಟು ದುಃಖ, ಎಷ್ಟೆಲ್ಲ ಸಫರ್ ಮಾಡೀವಿ ಎಲ್ಲನೂ.
ಹ್ಞೂ
ಒಂದೇ ಬಂದಿಲ್ಲ ಈ ವರ್ಷದಾಗ, ಎಲ್ಲದೂ ಬಂದೈತಿ.
ಹೊಸದನ್ನ ಭಾಳ ಕಲ್ತೀವಿ.
ಹೊಸದು ಭಾಳ ಕಲ್ತೀವಿ ಭಾಳ ಭಾಳ. ಏನದು ಈ ಎರಡು ಸಾವಿರ ಇಪ್ಪತ್ನಾಲ್ಕರದಾಗ ಏನೇನೆಲ್ಲ ನೋಡಿ ಗೊತ್ತು ರೀ, ನಾವು ನಮ್ಮ ಜೀವನದಾಗ ನೋಡ್ದಿರೋದೆಲ್ಲ ನೋಡ್ಕೊಂಡಿವಿ, ಅನುಭವ್ಸಿದ್ವಿ.
ಹ್ಞೂ
ಇಂಥವೆಲ್ಲ ನಡೆದವು, ಎಲ್ಲನೂ ಸಹಿಸ್ಕೊಂಡು ಹೆಂಗೆ ಸರಿದೂಗಿಸ್ಕೊಂಡು ಮುಂದೆ ಹೊಂಟೀವಿ. ನೋಡೋಣ ಎರಡು ಸಾವಿರ ಇಪ್ಪತ್ತೈದನ ಖುಷಿಯಿಂದ ಬರ್ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ನಮ್ಮ ಹೊಸ ವರ್ಷ ನಮ್ಮದು ಆ್ಯಕ್ಚುಲಿ ಇದಲ್ಲ ಅಲ್ರಿ, ಯುಗಾದಿ ಪಾಡ್ಯದಿಂದ ನಾವು ಹೊಸ ವರ್ಷ ಆಚರಿಸ್ಬೇಕು.
ಅದು ಜಸ್ಟ್ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ.
ಹಿಂದೂ ಇದು ಕ್ಯಾಲೆಂಡರ್ ಚೇಂಜ್ ಆಗುತ್ತೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಇದಕ್ಕೆ ಮಹತ್ವ. ಆದರೆ ಎಲ್ಲರೂ ಮಾಡ್ತಾರಂತ ಮಾಡೋದು ಮಾಡೋದು ಅಷ್ಟೇ.
ಆಮೇಲೆ ನೀವು ಎಲ್ಲರೂ ಭಾಳ ಭಾಳ ಸಪೋರ್ಟ್ ಮಾಡಿರಿ ಈ ವರ್ಷದಾಗ. ಎಲ್ಲರಿಗೂ ಇಲ್ಲಿಂದನ ಚಿರಋಣಿ.
Thank you, thank you so much.
ಧನ್ಯವಾದಗಳು.
ಎರಡು ಸಾವಿರ ಇಪ್ಪತ್ತೈದಕ್ಕೂ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ನಮ್ಗೆ ಆಶೀರ್ವಾದ ಮಾಡಿರಿ. ಇಲ್ಲಿಗೆ ಇವತ್ತಿನ ಈ ಕೊನೆ ಲಾಗ್ ಮುಗಿಸೋಣನ್ರಿ. ಇನ್ನೊಂದು ಸ್ವಲ್ಪ ಮಾತಾಡ್ರಿ ಲಾಸ್ಟ್ ಅದು ಎರಡು ಸಾವಿರ ಇಪ್ಪತ್ನಾಲ್ಕರದ್ದು
ಹ್ಞೂ, ಮುಗಿಸೋಣ. ಒಳ್ಳೆ ಕಮೆಂಟ್ ಹಾಕೋರಿಗಂತೂ ಯಾವತ್ತೂ ಚಿರಋಣಿಯಾಗಿರ್ತೀವಿ. ಆಮೇಲೆ ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕೋರಿಗಂತ ನಾವು ಅಪೋಸಿಟ್ ಪಾರ್ಟಿ ಅಂತ ಹೇಳ್ಕೊತೀವಿ. ನಿಮ್ಮ ಆಶೀರ್ವಾದ ನಮ್ಗೆ ಸದಾ ಇರಲಿ, ನಮ್ಮ ಆಶೀರ್ವಾದ ನಿಮ್ಗೆ ಸದಾ ಇರಲಿ.
ಅಯ್ಯ, ಅವರು ಇರಬೇಕು ಅಂದ್ರೆ ಅವರಿಂದ ನಮ್ಗೆ ನಾವು ನಮ್ದಕ್ಕೆ ಏನೋ ಒಂದು ಮೈನಸ್ ಹೇಳ್ತಾರ, ನಾವು ಅದನ್ನ ಸರಿ ಮಾಡ್ಕೊಳಕ್ಕೆ ಒಂದು ಚಾನ್ಸ್ ಇರ್ತೈತಿ.
ಇದ ಸ್ಪೆಷಲಿ ಹಿತಶತ್ರುಗಳ ಆಶೀರ್ವಾದನೂ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೀನಿ ರೀ.
ಹ್ಞೂ
ಬರ್ತಾನವ್ರು ಬಂದ್ ಮಾಡೋರಪ್ಪ.
ಅಲ್ಲಿವರೆಗೂ tata bye bye, take care, thanks for watching. ನಮಸ್ಕಾರ. ಎರಡು ಸಾವಿರ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕನ ಖುಷಿಯಿಂದ ಬಾಯ್ ಬಾಯ್ ಹೇಳ್ರಿ. ಎರಡು ಸಾವಿರ ಇಪ್ಪತ್ತೈದನ ಖುಷಿಯಿಂದ ಏ
ಟಾಟಾ ಬಾಬಾ, ನಮಸ್ತೆ.
welcome ಮಾಡೋಣ.
Welcome ಮಾಡನ್ರಿ.
Welcome ಅಂತ ಹೇಳ್ದಾನ.
Welcome ಎರಡು ಸಾವಿರ ಇಪ್ಪತ್ತೈದು welcome ಅಂತೇಳಿ.
ಟಾಟಾ ಬಾಬಾ, ನಮಸ್ತೆ.
ನಮ್ಮ ಮನೆಯವ್ರು ಭಾರಿ ಹೇಳ್ತಿದ್ದೆ.
ಟಾಟಾ ಬಾಯ್ ಬಾಯ್, ನಮಸ್ಕಾರ.